ಉತ್ತರ ವಾಯುವ್ಯ ಬೆಳಿಬಾರ್ದು, ಬೆಳೆದ್ರೆ ಏನಾಗುತ್ತೆ ಅಂತ ಕೇಳಿದಿರಾ. ಉತ್ತರ ವಾಯುವ್ಯ ಬೆಳೆದ್ರೆ ಬಡ್ಡಿ ಕಟ್ಟಬೇಕಾಗುತ್ತೆ. ಆ ಮನೆಯಲ್ಲಿ ಗಂಡು ಸಂತಾನ ಹೋಗ್ತಾ ಹೋಗ್ತಾ 3 ಜನರೇಷನ್ ಅಷ್ಟೊತ್ತಿಗೆ ಗಂಡು ಸಂತಾನ ಅಂದ್ರೆ ಗಂಡಸರ ಮನೇಲಿ ಇರೋದಿಲ್ಲ, ಆ ರೀತಿ ಆಗುತ್ತೆ. ನಾನು ನಿಮಗೆ ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ವಾಯುವ್ಯದಲ್ಲಿ ಇರ್ತಕ್ಕಂಥ ರೂಮಲ್ಲಿ ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ ಇಲ್ಲ ಅಂದ್ರೆ ಆ ರೂಮಲ್ಲಿ ಇರೋರು ಆ ಮನೇಲಿ ಇರೋದಿಲ್ಲ. ಮಾರ್ಕೆಟಲ್ಲಿ ಹೋಗಿ ಸ್ವಪ್ನ ಬುಕ್ ಹೌಸ್ಗೆ ಹೋದ್ರೆ ಸಾವಿರಾರು ಬುಕ್ಸ್ ಇದಾವೆ, ಅದನ್ನ ತಗೊಳ್ಳಿ. ಅದಾದ್ಮೇಲೆ ನಮಗೆ ಪುಸ್ತಕದಿಂದ ಬರೋದು ಬರೀ 10 ಮಾರ್ಕ್ಸ್, ಇನ್ನು 90 ಮಾರ್ಕ್ಸ್ ಬರೋದು ಸೈಟ್ ವಿಸಿಟಿಂಗ್ ಹೋದಾಗ ಮಾತ್ರ. ಪುಸ್ತಕದ ಬದನೆಕಾಯಿ ಇಟ್ಕೊಂಡು ನಾವೇನು ಮಾಡೋಕ್ಕಾಗಲ್ಲ. ಸೈಟ್ ವಿಸಿಟಿಂಗ್ ಮಾಡಿದ್ರೆ ಮಾತ್ರ ನಿಮಗೆ ಒಳ್ಳೆ ಅನುಭವ ಬರುತ್ತೆ. ನಮಸ್ಕಾರ ವೀಕ್ಷಕರೇ, ದೈವಾರಾಧನೆ ವಾಸ್ತು ಚಾನಲ್ಗೆ ಸ್ವಾಗತ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನಿಮ್ಮ ಕಮೆಂಟ್ಸ್ಗೆ ನಾನು ಪ್ರತಿ ವಿಡಿಯೋದಲ್ಲೂ ಉತ್ತರ ಕೊಡ್ತೀನಿ ಅಂತ. ಸ್ವಲ್ಪನೇ ಕೊಡೋಕ್ಕಾಗಿದೆ, ಯಾಕೆಂದರೆ ಒಂದೇ ವಿಡಿಯೋಕ್ಕೆ ನನಗೆ 80 ಕಮೆಂಟ್ಸ್ ಬಂದಿದೆ. ಅಷ್ಟು ಜನಕ್ಕೂ ನಾನು ಉತ್ತರ ಕೊಡೋದು ತುಂಬ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಈ ವಿಡಿಯೋದಲ್ಲಿ ನಿಮ್ಮ ಕಮೆಂಟ್ಸ್ ಏನಿದೆ ಅದಕ್ಕೆ ಮ್ಯಾಕ್ಸಿಮಮ್ ಉತ್ತರ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ನಾನು ಎಲ್ಲ ಪ್ರಶ್ನೆಗೂ ಉತ್ತರ ಕೊಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಸಾಧ್ಯವಾದಷ್ಟು ನೋಡ್ದಿರೋ ಕೊಡೋದು ತುಂಬ ಕಷ್ಟ ಇರುತ್ತೆ. ಫಸ್ಟ್ ಆಫ್ ಆಲ್ ನಾವು ನೋಡ್ಬಿಟ್ಟು ಹೇಳ್ಬೇಕು, ಎಲ್ಲದನ್ನು ನೋಡ್ದಿರೋ ಹೇಳೋಕ್ಕಾಗಲ್ಲ. ಕೆಲವೊಂದನ್ನು ಹೇಳ್ಬೋದು, ಕೆಲವೊಂದನ್ನು ಹೇಳೋಕ್ಕಾಗಲ್ಲ. ಇಲ್ಲಿ ನಾವೇನಾದರೂ ಪರವಾಗಿಲ್ಲ ಮಾಡಿ ಅಂದರೆ ನೀವು ಮಾಡ್ಬಿಡ್ತೀರ, ಅದರಿಂದ ಒಳ್ಳೇದಾದರೆ ನನಗೂ ಸಂತೋಷ. ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ನಿಮಗೂ ಕಷ್ಟ, ನಾನು ಹೇಳಿರೋದ್ರಿಂದ ನನಗೂ ಆ ಕರ್ಮ ಬರ್ತದೆ. ಹಾಗಾಗಿ ನೋಡ್ದಿರ ಹೇಳ್ಬಾರ್ದು. ಸಣ್ಣ ಪುಟ್ಟ ಇರೋ ಅಂಥವ್ಗೆ ಹೇಳ್ತೀನಿ. ಕೆಲವ್ರು ಏನು ಮಾಡ್ತೀರಾ, ಎಲ್ಲ ಫೋನಲ್ಲೇ ಕೇಳ್ತಾ ಇರ್ತೀರ, ಅವೆಲ್ಲ ಹೇಳೋಕ್ಕಾಗಲ್ಲ ನಮಗೆ. ನಾವೇನು ದೇವ್ರುಗಳಲ್ಲ, ನಾವು ಸಾಮಾನ್ಯ ನಿಮ್ಮಂಥ ಮನುಷ್ಯನೇ, ಅರ್ಥ ಆಯ್ತಾ? ನಾವು ಅದ್ರ ಬಗ್ಗೆ ತಿಳ್ಕೊಂಡಿರ್ತೀರಿ, ಎಷ್ಟು ಅಸಾಧ್ಯವಾಗುತ್ತೋ ಅಷ್ಟು ಹೇಳ್ತೀರಿ. ಸಾಧ್ಯವಾಗದಿದ್ದು ದಯವಿಟ್ಟು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ. ಅರುಣ್ ಸರ್ ಇರ್ಬೋದು, ಬಸವರಾಜ್ ಸರ್ ಇರ್ಬೋದು, ನಾಚು BHASKAR ಸರ್ ಇರ್ಬೋದು, CSR studio Mysuru ಅವ್ರು ಇರ್ಬೋದು, ನಿಮಗೆಲ್ಲ ತುಂಬ ಧನ್ಯವಾದಗಳು. ಏನಕ್ಕೆ ಅಂದರೆ ನೀವು ಫಸ್ಟ್ ಕಮೆಂಟ್ಸು ಫಸ್ಟ್ ವ್ಯೂಸ್ ಅಂತ ಹಾಕ್ತೀರಾ, ಇನ್ನೂ ಸುಮಾರು ಜನ ಹಾಕ್ತಾರೆ, ನಾನು ಸ್ವಲ್ಪ ಮರ್ತೋಗ್ಬಿಡ್ತೀನಿ. ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಏನಕ್ಕೆ ಅಂದರೆ ನೀವು ಕಮೆಂಟ್ಸ್ ಮಾಡ್ತಾ ಇದ್ದಾಗ ನಮಗೇನೋ ಒಂದು ಉರ್ದುಮಿಸ್ದಂಗೆ ಆಗ್ತಾ ಇರ್ತದೆ, ನಾವು ಇನ್ನೇನಾದರೂ ಕೊಡ್ಬೋದಲ್ಲಪ್ಪ ನಿಮಗೆ, ನೀವು ಇಷ್ಟೆಲ್ಲ ನಮಗೆ ಕಮೆಂಟ್ಸ್ ಮಾಡಿದಾಗ ನಾನು ಇನ್ನೂ ಏನಾದರೂ ಕೊಡ್ಬೋದು. ಕೆಲವರು ಕಮೆಂಟ್ಸ್ ಮಾಡ್ತಾರೆ, ಸರ್ ನೀವೇನೋ ಹೊಸದು ತರ್ತಾ ಇದ್ದೀರಾ, ಹೊಸ ಪ್ರಯತ್ನ ಪಡ್ತಾ ಇದ್ದೀರಾ ಅಂತ. ಅವಾಗ ಹೌದು, ಹೊಸ ಹೊಸದು ನಾನು ಯೋಚನೆ ಮಾಡ್ತಾ ಇರಬೇಕು. ನಾನು ಕಾರ್ ಡ್ರೈವ್ ಮಾಡಬೇಕಾದ್ರೂ ಅಷ್ಟೇ, ಮನೇಲಿದ್ರು ಅಷ್ಟೇ, ಏನು ಕೊಡ್ಬೋದು ನಾನು ನನ್ನ ಕುಟುಂಬ ದೈವಾರಾಧನೆ ಕುಟುಂಬಕ್ಕೆ ಇನ್ನೇನಾದರೂ ಕೊಡಬೇಕಲ್ಲಪ್ಪ ಅಂತ ಹಂಬಲಿಸ್ತಾ ಇರ್ತೀನಿ. ನಿಮಗೂ ಏನಾದರೂ ಒಳದ್ರೆ ಇಮಿಡಿಯೇಟ್ಲಿ ನನಗೊಂದು ಕಮೆಂಟ್ಸಲ್ಲಿ ತಿಳಿಸಿ, ಸರ್ ಈ ಥರನೂ ನೀವು ಮಾಡ್ಬೋದಲ್ವ ಅಂತ. ಆ ಥರನೂ ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡ್ತೀನಿ. ಈಗ ನಿಮ್ಮ ಕಮೆಂಟ್ಸ್ಗೆ ಆದಷ್ಟು ಉತ್ತರ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಮೊದಲನೇದಾಗಿ ರಾಣಿ ಪೂರ್ಣಿಮಾ ಅಂದ್ಬಿಟ್ಟು ಒಂದು ಪ್ರಶ್ನೆ ಕೇಳಿದ್ದಾರೆ, ಸರ್ ವಾಯುವ್ಯ ಬೆಳಿಬೋದಾ ಅಂತ. ಫಸ್ಟು ನೀವು ಅರ್ಥ ಮಾಡ್ಕೊಳ್ಳಿ, ವಾಯುವ್ಯ ಅಂದರೆ ಅದು ಎರಡಿರುತ್ತೆ, ಉತ್ತರ ವಾಯುವ್ಯ ಪಶ್ಚಿಮ ವಾಯುವ್ಯ ಇರುತ್ತೆ. ಉತ್ತರ ವಾಯುವ್ಯ ಬೆಳಿಬಾರ್ದು, ಬೆಳೆದ್ರೆ ಏನಾಗುತ್ತೆ ಅಂತ ಕೇಳಿದಿರಾ. ಉತ್ತರ ವಾಯುವ್ಯ ಬೆಳೆದ್ರೆ ಬಡ್ಡಿ ಕಟ್ಟಬೇಕಾಗುತ್ತೆ. ಆ ಮನೆಯಲ್ಲಿ ಗಂಡು ಸಂತಾನ ಹೋಗ್ತಾ ಹೋಗ್ತಾ 3 ಜನರೇಷನ್ ಅಷ್ಟೊತ್ತಿಗೆ ಗಂಡು ಸಂತಾನ ಅಂದರೆ ಗಂಡಸರ ಮನೇಲಿ ಇರೋದಿಲ್ಲ, ಆ ರೀತಿ ಆಗುತ್ತೆ. ಕೋರ್ಟು ಕಚೇರಿ ವ್ಯಾಜ್ಯ ಇರುತ್ತೆ. ಅದೇ ಪಶ್ಚಿಮ ವಾಯುವ್ಯ ಬೆಳೆದ್ರೆ ತುಂಬ ಒಳ್ಳೆ ಹೆಸರು ಮಾಡ್ತಾರೆ. ಪಶ್ಚಿಮ ವಾಯುವ್ಯ ಬೆಳೆದ್ರೆ ಪೂರ್ವ ಈಶಾನ್ಯನೂ ಬೆಳೆದಿರಬೇಕು. ಇದನ್ನು ಗಮನದಲ್ಲಿ ಇಟ್ಕೊಂಡು ಅಳವಡಿಸ್ಕೊಳ್ಳಿ.
ನೆಕ್ಸ್ಟು ಯೋಗೇಶ್ ಅಂದ್ಬಿಟ್ಟು ಒಬ್ಬರು ಕಮೆಂಟ್ಸ್ ಮಾಡಿದ್ದಾರೆ. ಏನಪ್ಪ ಅಂದರೆ, ಸರ್ ಸಂಪ್ ಮೇಲೆ ನಾವು ಬೀಮ್ ಹಾಕ್ಕೊಂಡು ಅದ್ರ ಮೇಲೆ ಗೋಡೆ ಕಟ್ಕೊಂಡು ಬಾಗಿಲಿಡ್ಬೋದಾ ಅಂತ. ಖಂಡಿತವಾಗೂ ಬೇಡ, ಸಂಪ್ ಯಾವತ್ತಿದ್ರೂ ಮನೆಯಿಂದ ಹೊರಗೆ ಇರಲಿ. ನೆಕ್ಸ್ಟು ಅರ್ಜುನ್ ಅನ್ನೋರು ಒಂದು ಕಮೆಂಟ್ಸ್ ಮಾಡಿದ್ದಾರೆ. ಏನಂದರೆ, ವಾಯುವ್ಯದಲ್ಲಿ ಅಡುಗೆ ಮನೆ ಮಾಡ್ಬೋದಾ ಸರ್, ಅದು ಪರವಾಗಿಲ್ವಾ ಅಂತ ಕೇಳಿದ್ದಾರೆ. ಫಸ್ಟು ನಮಗೆ ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಬಂದರೆ ತುಂಬ ಒಳ್ಳೆಯದು. ಅಲ್ಲಿ ಕೊಡೋಕ್ಕಾಗೋದೇ ಇಲ್ಲ ಸರ್, ನಮಗೆ ಕಾರಣಾಂತರಗಳಿಂದ ವಾಯುವ್ಯದಲ್ಲಿ ಕೊಡ್ತೀರಂದರೆ ಕೊಡ್ಬೋದು, ವಾಯುವ್ಯದಲ್ಲಿ ಏನು ತೊಂದರೆ ಇಲ್ಲ. ಆದರೆ ಏನಾಗ್ತದೆ ಅಂದರೆ, ಅಲ್ಲಿ ಅಡುಗೆ ಮಾಡಿ ನಾವು ಊಟ ಮಾಡೋದ್ರಿಂದ ಸ್ವಲ್ಪ ದಪ್ಪ ಜಾಸ್ತಿ ಆಗ್ತೀರಿ, ಮತ್ತು ಮನೆ ಒಳಗಡೆಗೆ ಗೆಸ್ಟ್ ನೆಂಟರು ಜಾಸ್ತಿ ಬರ್ತಾ ಇರ್ತಾರೆ, ಯಾವಾಗಲೂ ಅಡುಗೆ ಜಾಸ್ತಿ ಮಾಡಬೇಕಾಗುತ್ತೆ. ಅದು ಬಿಟ್ಟರೆ ವಾಯುವ್ಯದಲ್ಲಿ ಅಡುಗೆ ಮನೆ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಇದು ಅವ್ರ ಹೆಸರು ಪೂರ್ತಿ ಇಲ್ಲ, ಬರೀ SJ ಅಂತಿದೆ. ಅವ್ರು ಏನು ಕೇಳ್ತಾ ಇದ್ದಾರೆ ಅಂದರೆ, ಸರ್ ಅಗ್ನಿಮೂಲೆಯಲ್ಲಿ ನಮ್ಮದು ಅಡುಗೆ ಮನೆ ಇದೆ, ಆ ಅಡುಗೆ ಮನೆಯಲ್ಲಿ ಈಶಾನ್ಯದಲ್ಲಿ ನಾವು ಶಿಂಕ್ ಮಾಡ್ಕೊಂಡಿದ್ದೀರಿ ಪಾತ್ರೆ ತೊಳೆಯೋದಕ್ಕೆ, ಅದೇ ಅಡುಗೆ ಮನೆಯಲ್ಲಿ ನೈಋತ್ಯದಲ್ಲಿ ಒಂದು ಹ್ಯಾಂಡ್ ವಾಶ್ಗೆ ಅಂತ ಒಂದು ಹ್ಯಾಂಡ್ ವಾಶ್ ಹಾಕೊಂಡಿದ್ದೀರಿ, ಇರ್ಬೋದಾ ಅಂತ ಕೇಳಿದ್ದಾರೆ. ಈಶಾನ್ಯದಲ್ಲಿ ಶಿಂಕ್ ಇದೆ, ಅದು ಓಕೆ. ಆದರೆ ನೈಋತ್ಯದಲ್ಲಿ ನಾವು ನೀರು ಉಪಯೋಗಿಸಿದ್ರೆ ನೀವು ಎಷ್ಟು ನೀರು ಉಪಯೋಗಿಸ್ತೀರಾ ಅಷ್ಟು ನೀವು ಸಾಲ ಮಾಡ್ತಾ ಹೋಗ್ತೀರಾ. ಈಶಾನ್ಯ ನೈಋತ್ಯ ಎರಡು ಬ್ಯಾಲೆನ್ಸ್ ಆಗುತ್ತೆ ಅಂತ ತಿಳ್ಕೊಂಬಿಡಿ. ಇದೇ ಬೇರೆ ಕೆಲಸ, ಅದೇ ಬೇರೆ ಕೆಲಸ. ಅಶ್ವಿನಿ ಮಂಜುನಾಥ್ ಅನ್ನೋರು ಅವರೊಂದು ಕಮೆಂಟ್ಸ್ ಹಾಕಿದ್ದಾರೆ. ಅವ್ರದ್ದು ಏನಪ್ಪಾ ಅಂದರೆ, ಸರ್ ನಮ್ಮದು ಹಾಲಲ್ಲಿ ವಾಯುವ್ಯದಲ್ಲಿ ನಾಯಿ ಮರಿ ಮಲ್ಕೊಂತಿತ್ತು ಯಾವಾಗೂ, ಮೊನ್ನೆ ಇದ್ಕಿದ್ದಂಗೆ ಸತ್ತೋಗ್ಬಿಡ್ತಲ್ಲ ಸರ್ ಅಂತ ಹೇಳ್ತಾರೆ. ನಾನು ನಿಮಗೆ ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ವಾಯುವ್ಯದಲ್ಲಿ ಇರ್ತಕ್ಕಂಥ ರೂಮಲ್ಲಿ ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ ಇಲ್ಲ ಅಂದರೆ ಆ ರೂಮಲ್ಲಿ ಇರೋರು ಆ ಮನೇಲಿ ಇರೋದಿಲ್ಲ. ಸಪೋಸ್ ಓದೋದಕ್ಕೆ ಹಾಸ್ಟ್ಲಿಗೆ ಹೋಗ್ತಾರೆ, ಕೆಲಸದ ಮೇಲೆ ಬೇರೆಯವ್ರಿಗೆ ಹೋಗ್ತದೆ, ನಾಯಿ ಎಲ್ಲಿಗೆ ಹೋಗ್ತದೆ? ವಾಯುವ್ಯದಲ್ಲಿ ಬಿಟ್ಟು ಇನ್ನೆಲ್ಲೂ ಜಾಗನೇ ಇರ್ಲಿಲ್ವಾ ನಿಮಗೆ? ಅಶ್ವಿನಿ ಅನ್ನೋರು ಕೇಳ್ತಾರೆ, ಸರ್ ನಮ್ಮದು ಹೊಸ್ದಾಗಿ ಮದುವೆ ಆಗಿರೋದು, ಅಗ್ನಿ ಮೂಲೆಯಲ್ಲಿ ಮಲಗ್ತಾ ಇದ್ದೀರಿ, ಪರವಾಗಿಲ್ವಾ ಅಂತ. ನೋಡಿ, ನಾನು ಮುಂಚೆ ಅಂದರೆ ನಾವು ಅಣ್ಣ ಅಪ್ಪ ಎಲ್ಲ ಜೊತೆಗಿದ್ದಾಗ ನಾನು ಅಗ್ನಿ ಮೂಲೆಯಲ್ಲೇ ಮಲಗ್ತಾ ಇದ್ದಿದ್ದು. ಯಾರು ಅಗ್ನಿ ಮೂಲೆಯಲ್ಲಿ ಮಲಗ್ತಾರೆ, ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಇರುತ್ತಲ್ವಾ, ಅಗ್ನಿ ಮೂಲೆಯಲ್ಲಿ ಯಾರು ಮಲಗ್ತಾರೆ ಅವರು ಲೀಗಲ್ ಆಗಿರ್ತಾರೆ, ಯಾವುದೇ ಥರ ತಪ್ಪು ಮಾಡೋದಿಲ್ಲ. ಅಣ್ಣ ಇರ್ಬೋದು, ಅಪ್ಪ ಇರ್ಬೋದು, ಯಾರೇ ಇರ್ಬೋದು, ತಪ್ಪು ಮಾಡಿದ್ರೆ ಸಹಿಸೋದಿಲ್ಲ. ಅವ್ರು ನೀವು ತಪ್ಪು ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ, ಅಷ್ಟು ಕ್ಲಿಯರ್ ಆಗಿರ್ತಾರೆ. ಸ್ವಲ್ಪ ಕೋಪ ಇರ್ತಾರೆ, ಬಟ್ ಅವರಷ್ಟು ಲೀಗಲ್ ಆಗಿರೋರು ಯಾರು ಇಲ್ಲ. ಇದು ಅಶ್ವಿನಿ ಮೇಡಮ್ ಅವರು. ಇನ್ನು ಸಿದ್ದೇಶ್ ಅನ್ನೋರು ಕೇಳಿದ್ದಾರೆ, ಸರ್ ಯುಟಿಲಿಟಿ ಅಂದರೆ ಏನು ನಮ್ಗೆ ಗೊತ್ತಾಗ್ತಾ ಇಲ್ಲ, ಯುಟಿಲಿಟಿ ಬಗ್ಗೆ ನನ್ಗೆ ಕನ್ಫ್ಯೂಸ್ ಇದೆ, ದಯವಿಟ್ಟು ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಯುಟಿಲಿಟಿ ಅನ್ನೋದು ನಾನು ಇದನ್ನೇ ಹೇಳ್ತಾ ಇರೋದು, 5 ವರ್ಷದಿಂದ ಈಚೆಗೆ ಬಂದಿರೋದು, ಅದಕ್ಕೆ ಮುಂಚೆ ಇರಲಿಲ್ಲ. ಸರ್ ಸಿದ್ದೇಶ್ ಸರ್, ಇಷ್ಟೇ ನಿಮಗೆ ಅಡುಗೆ ಮನೆ ಆದಮೇಲೆ ಇಲ್ಲಿ ಬಟ್ಟೆ ಒಗೆಯೋದಕ್ಕೆ, ವಾಷಿಂಗ್ ಮಿಷಿನ್ ಇಟ್ಕೊಳೋದಕ್ಕೆ ನೋಡಿ, ಇದು ಅಗ್ನಿ ಮೇಲೆ ಅಡುಗೆ ಮನೆ ಆಗುತ್ತಲ್ವಾ, ಈ ಅಡುಗೆ ಮನೆ ಆದಮೇಲೆ ಈ ಕಾರ್ನರಲ್ಲಿ ಬಟ್ಟೆ ಒಗೆಯೋದಕ್ಕೆ, ಸಾಮಾನು ತೊಳೆಯೋದಕ್ಕೆ ಒಂದು ಜಾಗ ಚಿಕ್ಕದ ಒಂದು ರೂಮ್ ಥರ ಬಿಟ್ಕೊಂತಾರೆ, ಅದನ್ನ ಯುಟಿಲಿಟಿ ಅಂತಾರೆ. ಇಲ್ಲಿ ಅಗ್ನಿಮೂಲೆಗೆ ಯಾವಾಗ ಯುಟಿಲಿಟಿ ಬರುತ್ತೆ ಅವಾಗ ಅವ್ರಿಗೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ. ಹಾಗಾಗಿ ಯುಟಿಲಿಟಿನ ಬಳಸಬಾರ್ದು ಅಂತ ಹೇಳೋದು. ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋಂಥ ಜಾಗ ಒಳಗಡೆ ಅಡುಗೆ ಮನೆಯಲ್ಲಿ ಈಶಾನ್ಯದಲ್ಲಿ ಒಂದು ಶಿಂಕ್ ಇರುತ್ತೆ, ಶಿಂಕ್ ಇದ್ರೂ ಇಲ್ಲಿ ಆಚೆ ಒಂದು ಇನ್ನೊಂದು ಶಿಂಕ್ ಇಟ್ಕೊಂತಾರೆ. ಯಾಕಂದ್ರೆ ಬಂದವ್ರಿಗೆಲ್ಲ ಪಾತ್ರೆಗಳು ತೊಳೆಯೋ ದಿನಕ್ಕೆ ಒಂದೇ ಸರಿ ಈಗೆಲ್ಲ, ಹಾಗಾಗಿ ಎಲ್ಲ ತಗೊಂಬಂದು ಇಲ್ಲಿ ಆಚೆ ಹಾಕಿರ್ತಾರೆ. ಅಲ್ಲಿ ಅಗ್ನಿ ಮೂಲೆಯಲ್ಲಿ ನೀರು ಉಪಯೋಗಿಸೋದನ್ನ ನಾವು ಯುಟಿಲಿಟಿ ಅಂತ ಕರಿತೀವಿ. ಶ್ರೀಧರ ಅನ್ನೋರು ಇನ್ನೊಂದು ಕಮೆಂಟ್ಸ್ ತಿಳಿಸಿದ್ದಾರೆ, ಸರ್ ನಾನು ವಾಸ್ತುನ ನೋಡಬೇಕು, ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಇದ್ದೀನಿ, ದಯವಿಟ್ಟು ಯಾವ ಬುಕ್ಸ್ಗಳು ಓದಿದ್ರೆ ಇಷ್ಟು ಜ್ಞಾನ ಬರುತ್ತೆ ಅಂತ ಕೇಳಿದ್ದಾರೆ. ನಾನು ಹೇಳ್ತೀನಿ ನಿಮಗೆ, ಮಾರ್ಕೆಟಲ್ಲಿ ಹೋಗಿ ಸ್ವಪ್ನ ಬುಕ್ ಹೌಸ್ಗೆ ಹೋದರೆ ಸಾವಿರಾರು ಬುಕ್ಸ್ ಇದ್ದಾವೆ, ಅದನ್ನು ತೊಗೊಳ್ಳಿ. ಅದಾದಮೇಲೆ ನಮಗೆ ಪುಸ್ತಕದಿಂದ ಬರೋದು ಬರೀ 10 ಮಾರ್ಕ್ಸು, ಇನ್ನು 90 ಮಾರ್ಕ್ಸ್ ಬರೋದು ಸೈಟ್ ವಿಸಿಟಿಂಗ್ ಹೋದಾಗ ಮಾತ್ರ. ಪುಸ್ತಕದ ಬದನೆಕಾಯಿ ಇಟ್ಕೊಂಡು ನಾವೇನು ಮಾಡೋಕ್ಕಾಗಲ್ಲ, ಸೈಟ್ ವಿಸಿಟಿಂಗ್ ಮಾಡಿದ್ರೆ ಮಾತ್ರ ನಿಮಗೆ ಒಳ್ಳೆಯ ಅನುಭವ ಬರುತ್ತೆ.
ಇನ್ನೊಬ್ಬರು ನಾಗ್ಸ್ ಅಂತ ಅವ್ರ ಹೆಸರು ಇರೋದೇ ಆ ರೀತಿ, ಅವ್ರು ಯಾಕಂದರೆ ಶಾರ್ಟ್ ಫಾರ್ಮ್ ಹಾಕೊಂಡಿರ್ತಾರೆ. ಅವ್ರ ಪ್ರಶ್ನೆ ಏನಪ್ಪ ಅಂದರೆ, ಸರ್ ದಕ್ಷಿಣ ರೋಡ್ ಫೇಸಿಂಗ್ ಇರೋದು ನಮ್ಮದು, ದಕ್ಷಿಣ ರೋಡ್ ಫೇಸಿಂಗ್ ಇರೋದ್ರಿಂದ ಸಂಪು, ಬೋರ್ವೆಲ್ಲು, ರೈನ್ ವಾಟ್ರು ಎಲ್ಲ ಬಂದು ನಮಗೆ ಈಶಾನ್ಯದಲ್ಲೇ ಇದೆ. ಸೊ ನಾವು ಪೈಪ್ಲೈನ್ನ ಈಶಾನ್ಯಕ್ಕೆ ತೊಗೊಂಬಂದು ಆಚೆ ತೊಗೊಂಡೋಗಕ್ಕೆ ಆಗಲ್ಲ, ಏನು ಮಾಡೋದು ಅಂತ ಕೇಳ್ತಾ ಇದ್ದಾರೆ. ನಿಮ್ಗೆ ಇಷ್ಟೇ ನಾನು ಪ್ರಶ್ನೆ ಕೇಳೋದು. ಈಗ ನೀವು ಒಂದು ಗಾಡಿಯಲ್ಲಿ ಹೋಗ್ತಾ ಇರ್ತೀರಾ, ಗಾಡಿಯಲ್ಲಿ ಹೋಗ್ಬೇಕಾದ್ರೆ ನಿಮ್ಗೆ ಪೆಟ್ರೋಲ್ ಖಾಲಿ ಆಯಿತು ಅಂತ ಇಟ್ಕೊಳ್ಳಿ. ಅವಾಗ ಏನು ಕೇಳುತ್ತೆ ಅದು ಪೆಟ್ರೋಲ್? ಅದನ್ನ ಗಾಡಿ ಏನು ಕೇಳುತ್ತೆ ಹೇಳಿ? ಪೆಟ್ರೋಲ್ ಕೇಳುತ್ತೆ. ನನ್ನ ಹತ್ರ ದುಡ್ಡು ಇದೆಯಪ್ಪ, ಅಲ್ಲಿ ಮುಂದೆ ಪೆಟ್ರೋಲ್ ಬಂಕ್ ಇದೆ, ಅಲ್ಲಿ ಎಲ್ಲಿ ತನಕ ಹೋಗು ಅಂದರೆ ಅದು ಹೋಗುತ್ತಾ? ಹೋಗಲ್ಲ. ನೀವು ತಳ್ಕೊಂಡು ಹೋಗ್ತೀರಾ, ಎಳ್ಕೊಂಡು ಹೋಗ್ತೀರಾ, ಪೆಟ್ರೋಲ್ ತಂದಾಕ್ತೀರಾ, ಅದಕ್ಕೆ ಬೇಕಾಗಿರೋದು ಅದು ಕೊಟ್ಟರೆ ನಿಮಗೆ ಬೇಕಾಗಿರೋದು ಅದು ಕೊಡುತ್ತೆ. ಇಷ್ಟೇ. ನಿಮ್ಮ ಹತ್ರ ಜಾಗ ಇದೆಯೋ ಇಲ್ವೋ ಭಗವಂತ ಅದೆಲ್ಲ ಕೇಳಲ್ಲ. ನಾವು ವಾಸ್ತು ಪ್ರಕಾರ ಏನು ಮಾಡ್ತೀರೋ ಅದು ಕೊಡುತ್ತೆ. ನಮ್ಮ ಹತ್ರ ಸ್ಥಳ ಇಲ್ಲ ಅಂದ್ರೂ ಅಷ್ಟೇ, ಇದ್ರೂ ಅಷ್ಟೇ. ಮಣಿ ತಿಲಕ್ ಅನ್ನೋರು ಒಂದು ಪ್ರಶ್ನೆ ಕೇಳಿದ್ದಾರೆ. ಏನಂದರೆ, ದೇವ್ರ ಮನೆ ಬಾಗಿಲು ಅಪೋಸಿಟ್ಟು ಫ್ರಿಡ್ಜ್ ಬರ್ಬೋದಾ ಅಂತ ಕೇಳ್ತಾ ಇದ್ದಾರೆ. ಫ್ರಿಡ್ಜ್ ಬರ್ಬೋದು, ಏನು ತೊಂದರೆ ಇಲ್ಲ. ಸಣ್ಣ ಪುಟ್ಟ ವಿಷಯನೆಲ್ಲ ತೊಗೊಂಡು ದಯವಿಟ್ಟು ಬರಬೇಡಿ. ನೀವೇನಾದರೂ ಕೇಳಬೇಕಾದ್ರೆ ಅದು ಭಾರವಾಗಿರಬೇಕು, ದೊಡ್ಡದಾಗಿರಬೇಕು, ಆ ಥರ ಪ್ರಶ್ನೆ ನಾನು ಹೇಳ್ತಾ ಇದ್ದೀನಿ ನೋಡಿ. ಯಾರೂ ಕೇಳಿರ್ಬಾರ್ದು ಅಂಥ ಪ್ರಶ್ನೆ ಹುಡುಕಿ, ಅವಾಗ ನನಗೂ ತಲೆಗೆ ಸ್ವಲ್ಪ ಕೆಲಸ ಬರುತ್ತೆ. ಹರೀಶ್ ಅನ್ನೋರು ಒಂದು ಪ್ರಶ್ನೆ ಕೇಳಿದ್ದಾರೆ, ಸರ್ ಉಪ್ಪೆಲ್ಲಿ ಇಡಬೇಕು ಅಂತ. ನೋಡಿ ಸರ್, ವಾಸ್ತುಶಾಸ್ತ್ರದಲ್ಲಿ ಉಪ್ಪು ಇಲ್ಲೇ ಇಡಬೇಕು ಅಂತ ಏನೂ ಇಲ್ಲ. ನಿಮ್ಮ ಅನುಕೂಲ, ನಿಮ್ಗೆ ಎಲ್ಲಿ ಜಾಗ ಇದೆಯೋ ಎಲ್ಲಿ ಸ್ಥಳ ಇದೆಯೋ ಅಲ್ಲಿ ಇಟ್ಕೊಳ್ಳಿ. ಅದಾದಮೇಲೆ ಇನ್ನೊಂದು ಸ್ವಲ್ಪ ಜನ ಕೇಳ್ತಾರೆ ನನಗೆ ಪ್ರಶ್ನೆ, ಸರ್ ಈಗ ನಾನು ಸಾಮಾನ್ಯವಾಗಿ ಹೇಳ್ತೀನಿ, ಯುಟಿಲಿಟಿ ಅಂದರೆ ಏನು ಹೇಳ್ಬೋದು, ಈಗ ಉಪ್ಪೆಲ್ಲಿ ಇಡೋದು ಅಂದರೆ ಹೇಳ್ಬೋದು. ಇನ್ನು ಕೆಲವರು ಇಷ್ಟುದ್ದ ಆಗ್ತಾರೆ ಕಮೆಂಟ್ಸ್, ಏನಂದರೆ ಸರ್ ನಮ್ಮದು ದಕ್ಷಿಣ ರೋಡ್ ಫೇಸಿಂಗ್ ಇದೆ, ಪೂರ್ವ ಪಶ್ಚಿಮ ಇಷ್ಟಿದೆ, ಉತ್ತರ ದಕ್ಷಿಣ ಇಷ್ಟಿದೆ, ರೂಮ್ ಇಲ್ಲಿದೆ, ಟಾಯ್ಲೆಟ್ ರೂಮ್ ಇದೆ, ಒಂದು 20 ಪಾಯಿಂಟ್ ಹಾಕಿರ್ತಾರೆ. ನಾನು 5 ಪಾಯಿಂಟ್ ಹೋದ ಅಷ್ಟೊತ್ತು ಮೊದಲನೇ ಪಾಯಿಂಟ್ ಮರ್ತೋಗಿರ್ತೀನಿ. ಅವೆಲ್ಲ ದಯವಿಟ್ಟು ನಾನು ಫೋನಲ್ಲಿ ಹೇಳೋಕ್ಕಾಗಲ್ಲ. ಸೈಟ್ ವಿಸಿಟಿಂಗ್ ಬಂದೆ ನಾನು ನೋಡ್ಬಿಟ್ಟು ಹೇಳ್ಬೋದು. ಅದು ಬಿಟ್ಬಿಟ್ಟು ನೋಡ್ರಿ, ಈ ಥರ ಯಾವುದಾದ್ರು ಚಿಕ್ಕದಾಗಿದ್ದರೆ ಕೇಳಿ ಕಮೆಂಟ್ಸು, ಖಂಡಿತವಾಗೂ ನಾನು ಉತ್ತರ ಕೊಡ್ತೀನಿ. ಮತ್ತು ಅಶೂರ್ ಅನ್ನೋರು ಒಂದು ಪ್ರಶ್ನೆ ಕೇಳಿದ್ದಾರೆ, ಮನೆಯ ಆಯ ಬಿಟ್ಟು ಮನೆಯ ಹೊರಗಡೆ ಆಚೆ ಕಡೆ ಟಾಯ್ಲೆಟ್ ರೂಮ್ ಎಲ್ಲಿ ಮಾಡ್ಬೋದು ಅಂತ. ಟಾಯ್ಲೆಟ್ ರೂಮ್ನ ವಾಯುವ್ಯದಲ್ಲಿ ಬಿಟ್ಟರೆ ಮನೆಯಿಂದ ಹೊರಗಡೆ ಎಲ್ಲೂ ಮಾಡೋಕ್ಕೆ ಬರಲ್ಲ. ವಾಯುವ್ಯ ಅಂದರೆ ಮನೆಯಿಂದ 6 ಅಡಿ, ಮಿನಿಮಮ್ 6 ಅಡಿ ಜಾಗ ಬಿಟ್ಟು ಆಮೇಲೆ ಟಾಯ್ಲೆಟ್ ರೂಮ್ ಮಾಡಿ. ಟಾಯ್ಲೆಟ್ ರೂಮಿಂದ ಕಾಂಪೌಂಡ್ಗೆ 8 ಅಡಿ ಖಾಲಿ ಜಾಗ ಇದ್ದರೆ ಮಾತ್ರ ಮಾಡಬೇಕು, ಇಲ್ಲ ಅಂದರೆ ಮಾಡಬಾರ್ದು. ಅದು ವಾಯುವ್ಯ ಬ್ಲಾಕ್ ಆಗಿಬಿಡ್ತದೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಅದಾದಮೇಲೆ ನನಗೆ ಕೆಲವರು ಏನಾದರೂ ಡೌಟ್ ಇದ್ದರೆ ಪ್ಲ್ಯಾನ್ ಕಳಿಸ್ತಾ ಇರ್ತಾರೆ. ಅಂದರೆ ನಾನು ಸೈಟ್ ವಿಸಿಟಿಂಗ್ ಮಾಡಿರ್ತೀನಲ್ಲ ಅವ್ರದ್ದು, ಅವ್ರಿಗೆ ಎಲ್ಲ ತಿಳಿದವರು ಓದಿದವರು ಅರ್ಥ ಮಾಡ್ಕೊಳ್ಳಿ. ನನಗೆ ದಿನಕ್ಕೆ ಒಂದು ಸುಮಾರು ಫೋಟೋ ಕಳಿಸ್ತಾ ಇರ್ತಾರೆ, ಅದರಲ್ಲಿ ನಿಮ್ಮದು ಇರುತ್ತೆ. 2 ಫೋನ್ ಮಾಡ್ಕೊಂಡಿದ್ದೀನಿ ನಾನು. ಒಂದು ವಾಟ್ಸಪ್ ಮಾಡ್ಕೊತೀನಿ, ಇನ್ನೊಂದು ಸೈಲೆಂಟಾಗಿ ಇಟ್ಕೊಂಡಿರ್ತೀನಿ ನಾನು ಪರ್ಸ್ನಲ್ ಯೂಸ್ಗೆ. ಅದು ನಂಬರು ನಿಮ್ಗೆ ಕೊಟ್ಟಿರ್ತೀನಿ, ಯಾಕೆಂದರೆ ನಿಮ್ಗೆ ಯಾವಾಗ ಏನು ಪ್ರಾಬ್ಲಮ್ ಇರುತ್ತೋ ಮಾತಾಡಲಿ ಅಂತ. ನಿಮ್ಮ ನಿಮ್ಮ ಪ್ಲ್ಯಾನ್ಗಳನ್ನ ಎರಡೂ ನಂಬರ್ಗೂ ಕಳಿಸ್ತೀರಾ, ತಿಳಿದಿದ್ದೀರಾ, ಓದಿದ್ದೀರಾ, ಒಳ್ಳೆ ಕೆಲಸದಲ್ಲಿ ಇದ್ದೀರಾ, ನಿಮ್ಗೆ ಅರ್ಥ ಆಗ್ತಾ ಇಲ್ವಾ ನನ್ನ ಕಷ್ಟನ? ನಾನು ಒಂದೊಂದು ಫೋನ್ 3-3ರಿಂದ 4-4 ತಿಂಗಳಿಗೆ ಒಂದೊಂದು ಫೋನ್ ಚೇಂಜ್ ಮಾಡ್ತೀನಿ, ಹ್ಯಾಂಗ್ ಆಗ್ತಾ ಇರ್ತದೆ, ಅಷ್ಟು ಫೋಟೋಸ್ ಬರ್ತದೆ. ನೀವು ತಿಳಿದವ್ರೆ ಹಿಂಗೆ ಮಾಡ್ಬಿಟ್ರೆ ನಾನು ಬೇರೆಯವ್ರಿಗೆ ಏನು ಹೇಳೋದು? ಇದು ಒಂದು ಪಾಯಿಂಟು. ಎರಡನೇದು, ಈಗ ನಾನು ಸೈಟ್ ವಿಸಿಟಿಂಗ್ ಮಾಡಿ ಬಂದಿರ್ತೀನಿ, ನಿಮಗೆ ಎಲ್ಲ ವಿಡಿಯೋ ಮಾಡ್ಕೊತೀರಾ, ನಾನೇ ಹೇಳಿ ನಿಮ್ಗೆ ವಿಡಿಯೋ ಮಾಡಿಸ್ತೀನಿ. ಯಾಕೆಂದರೆ ಆಗ್ಲಾಗ್ಲ ಕಳ್ಸೋಕ್ಕಾಗಲ್ಲ, ಪ್ರತಿ ಸಲನೂ ನನಗೆ ಫೀಸ್ ಕೊಡಬೇಕಾಗುತ್ತೆ. ಬೇಡ, ನಿಮ್ಗೆ ಇದು ಗೊತ್ತಾಗಿಲ್ಲ ಅಂದರೆ ಕನ್ಫ್ಯೂಸ್ ಆಗುತ್ತೆ, ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ವಿಡಿಯೋ ಮಾಡಿಸ್ತೀನಿ ನಾನೇ, ವಿಡಿಯೋ ಮಾಡ್ಕೊಂಡಿರ್ತೀರ.
ಅದೇ ಪ್ರಶ್ನೆನ ಮತ್ತೆ ಕೇಳ್ತೀರಾ ಫೋನ್ ಮಾಡ್ಬಿಟ್ಟು. ನಾನೆಲ್ಲೋ ಸೈಟಲ್ಲಿ ಇರ್ತೀನಿ, ಬಿಸಿಲಲ್ಲಿ ಇರ್ತೀನಿ, ಬಿಲ್ಡಿಂಗ್ ಹತ್ತಾ ಇರ್ತೀನಿ, ಆವಾಗ ಫೋನ್ ಮಾಡ್ತೀರಾ. ನಾನು ಹೇಳ್ತೀನಿ 7 ಗಂಟೆಗೆ ಫೋನ್ ಮಾಡಿ ಅಂತ. 7 ಗಂಟೆಗೆ ಒಂದಿನನೂ ಮಾಡಲ್ಲ, ದಿನಾ ಸೈಟಲ್ಲಿ ಇದ್ದಾಗೆ ಮಾಡ್ತೀರಾ. ಮೊನ್ನೆ ಒಬ್ರು ಮಾಡಿದ್ದಾರೆ, ಸರ್ ತೆಂಗಿನ ಮರ ಯಾವತ್ತು ತೆಗಿಸ್ಬೇಕು ನಾನು ಅಂತ. ನಾನು ಜ್ಯೋತಿಷಿನ, ನಾನು ಏನು ಹೇಳ್ಬೇಕೋ ಅದಲ್ಲಿ ಹೇಳಿ ಬಂದಿದ್ದೀನಲ್ಲ, ಅದನ್ನ ಮತ್ತೆ ಏನಕ್ಕೆ ಕೇಳ್ತೀರಾ? ದಯವಿಟ್ಟು ನೋಡಿ, ನಾನು ನೆಕ್ಸ್ಟು ಬರ್ತಾ ಬರ್ತಾ ನಾವು ಹೆಂಗಾಗ್ತೀರಿ ಅಂದರೆ ನಿಮ್ಮ ಇದು ನಮ್ಗೆ ರೂಢಿ ಆಗ್ಬಿಡುತ್ತೆ. ಪ್ರಶ್ನೆ ನೀವು ಕೇಳಿ ಕೇಳಿ ಅವಾಗ ನಾವೇನು ಮಾಡ್ತೀರಿ, ನಿಮ್ಮ ಫೋನ್ ಪಿಕ್ ಮಾಡೋದೇ ಬಿಟ್ಬಿಡ್ತೀರಿ. ಬಳಸ್ಕೊಳ್ಳಿ, ತುಂಬ ತೂಕವಾಗಿರಬೇಕು ಪ್ರಶ್ನೆ, ಭಾರವಾಗಿರಬೇಕು, ಇಂಪಾರ್ಟೆಂಟ್ ಇರೋ ಪ್ರಶ್ನೆಗೆ ಮಾತ್ರ ಮಾಡಬೇಕು. 7 ಗಂಟೆಗೆ ಮಾಡ್ರಿ ಅಂದರೆ ಒಬ್ಬರು 7 ಗಂಟೆಗೆ ಮಾಡಲ್ಲ, ಎಲ್ಲ ಬೆಳಗ್ಗೆ 10ರಿಂದ 5 ಗಂಟೆ ಗಂಟೆನೇ ಮಾಡ್ತಾ ಇರ್ತೀರ. ಅದು ಏನೋ ಒಂದು ನಂಬರ್ಗೆ ಮಾಡ್ತೀರಾ, ಅದನ್ನ ಎತ್ತಿಲ್ಲ ಅಂದರೆ ಇಮಿಡಿಯೇಟ್ಲಿ ಇನ್ನೊಂದು ನಂಬರ್ಗೆ ಮಾಡ್ತೀರಾ. ಮೊನ್ನೆ ಒಬ್ಬರು ಲೇಡಿನ ಬೈದ್ಬಿಟ್ಟಿದ್ದೀನಿ, ಕೇರಳದವ್ರು 20 ಸರಿ ಮಾತಾಡೋರೆ ನನಗೆ, ಎಲೆಕ್ಟ್ರಾನಿಕ್ ಸಿಟಿ ಹತ್ರ ನನ್ನ ಸೈಟ್ ಇದೆ ಸರ್ ಅಂತ. 20 ಸರಿನೂ ನಾನು ಅವ್ರ ಹತ್ರ ತಾಳ್ಮೆಯಿಂದ ಮಾತಾಡಿದ್ದೀನಿ, 1 ರೂಪಾಯಿ ಫೀಸ್ ತೊಗೊಂಡಿಲ್ಲ. ಮೊನ್ನೆ ಒಂದು ಸೈಟಲ್ಲಿ ಇದ್ದೀನಿ ಮೇಡಮ್, ಆಮೇಲೆ ಮಾಡಿ ಅಂತ ಹೇಳಿದ್ರೆ ಕಟ್ ಮಾಡ್ಬಿಟ್ಟು ಇನ್ನೊಂದು ಫೋನ್ ಮಾಡ್ತಾರೆ. ಬೈದ್ಬಿಟ್ಟಿದ್ದೀನಿ, ಇನ್ನೊಂದು ಸರಿ ನಿಮ್ಮ ಮೊಬೈಲ್ ನಂಬರಿಂದ ನನ್ನ ಮೊಬೈಲ್ ನಂಬರ್ಗೆ ಫೋನ್ ಬರಬಾರ್ದು ಅಂತ. ನಮಗೂ ಕಷ್ಟ ಇರ್ತದೆ, ನಾವು ಎಷ್ಟು ಅಂತ ತಾಳ್ಮೆ ತೊಗೊಳೋದು. ನಮಗೂ ನೀವೆಲ್ಲ ಏನು ಮಾಡ್ತೀರಾ, ಇದು ಮಾಡ್ತಾ ಮಾಡ್ತಾ ನಮಗೂ ರೂಢಿ ಆಗ್ಬಿಡ್ತದೆ. ನಾವು ಅವಾಗ ರಫಾಗಿ ಮಾತಾಡೋಕೆ ಸ್ಟಾರ್ಟ್ ಮಾಡ್ತೀವಿ. ದಯವಿಟ್ಟು ನೀವು ಫೋನ್ ಮಾಡಬೇಕಾದ್ರೆ 7 ಗಂಟೆಗೆ ಮಾಡಿ. ನಾನು ಅದು ಹೇಳಿದ್ದು ಇಂಪಾರ್ಟೆಂಟ್ ಪ್ರಶ್ನೆ ಇದ್ದರೆ ಮಾತ್ರ. ಆಮೇಲೆ ಈ ರೀತಿಯೂ ಮಾಡ್ತಾರೆ. ನಾನು ಆಗಲೇ ಹೇಳಿದೆ, ನಾಗ್ಸ್ ಅಂತ ಒಂದು ಪ್ರಶ್ನೆ ಕೇಳೋರೆ ಅಂತ. ಅವ್ರು ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ, ಏನಪ್ಪ ಅಂದರೆ ಅಡುಗೆ ಮನೆಯಲ್ಲಿ ದೇವ್ರ ಮನೆ ಬರ್ಬೋದು ಅಂತ. ಅಡುಗೆ ಮನೆಯಲ್ಲಿ ನಾನ್ ವೆಜ್ ತಿಂತೀರಾ? ಬೇಡ. ನಾನ್ ವೆಜ್ ತಿಂದಿದ್ದರು ಮುಸ್ರೆ ಇರ್ತದೆ, ಬೇಡ. ಇವ್ರು ಭಾರಿ ಬುದ್ಧಿವಂತರು ಇವಾಗ ಈ ಪ್ರಶ್ನೆ ಕೇಳಿರೋರು. ಏನಪ್ಪ ಅಂದರೆ, ನಾನು ಆಗಲೇ ಹೇಳ್ದಲ್ಲ ಇಷ್ಟುದ್ದ ನೀವು ಕಮೆಂಟ್ಸ್ ಮಾಡ್ತೀರಾ ಅಂತ, ಅದು ನೀವು ಬುದ್ಧಿವಂತ ಇರೋ ಒಂದೊಂದು ವಿಡಿಯೋಕ್ಕೆ ಒಂದೊಂದು ಕಮೆಂಟ್ಸ್ ಹಾಕೋದು ಅಂದರೆ ಪುಟ್ ಪುಟ್ಟದು ಎಲ್ಲ ಕೌಂಟಿಂಗ್ ಮಾಡಿದ್ರೆ 20 ಪ್ರಶ್ನೆ ಒಬ್ರದ್ದೇ ಇರ್ತದೆ. ಇವರೆಲ್ಲ ನಾವು ಮನೆ ನೋಡಬೇಕು ಅಂತ ಹೇಳೋದು ಇದಕ್ಕೇನೆ. ವಿಷ್ಣುಮೂರ್ತಿ ಅನ್ನೋರು ಕೇಳಿದರೆ, ಸರ್ ಅಡುಗೆ ಮನೆಯಲ್ಲಿ ಮೆಡಿಸನ್ ಇಡ್ಬೋದು ಅಂತ. ಖಂಡಿತವಾಗಿ ಇಡಬೇಕು. ಇಲ್ಲಿ ರಾಕೇಶ್ ರಾಕಿ ಅನ್ನೋರು ಒಂದು ಪ್ರಶ್ನೆ ಕೇಳಿದ್ದಾರೆ, ಏನಂದರೆ ಅವ್ರದ್ದೊಂದು ಜಮೀನಲ್ಲಿ ಮನೆ ಕಟ್ಟಿದ್ದಾರೆ. ಇದು ಈಸ್ಟು ನೋಡಿ, ಈ ಜಮೀನಲ್ಲಿ ನೈಋತ್ಯದಲ್ಲಿ ಮನೆ ಕಟ್ಟಿದ್ದಾರೆ. ಇಲ್ಲಿ ಬೋರ್ವೆಲ್ ಇಲ್ಲ, ಅವ್ರಿಗೆ ನೀರು ಸಿಗ್ತಾ ಇಲ್ಲ. ಅವ್ರ ಪ್ರಶ್ನೆ ಏನಂದರೆ, ನಮ್ಮದು ಇನ್ನೊಂದು ಜಮೀನು ಇಲ್ಲಿದೆ ಸರ್ ವಾಯುವ್ಯದಲ್ಲಿ, ಈ ಜಮೀನಿಗೆ ಈಶಾನ್ಯದಲ್ಲಿ ಬೋರ್ವೆಲ್ ಹಾಕ್ಸಿದ್ದೀರಿ, ಇಲ್ಲಿಂದ ನಾವು ಇಲ್ಲಿಗೆ ನೀರು ತರ್ಬೋದು ಅಂತ ಅವ್ರು ಕೇಳ್ತಾ ಇರೋದು. ನೋಡಿ, ಈ ಪ್ರಾಪರ್ಟಿಗೆ ಇದು ಈಶಾನ್ಯ, ಈ ಪ್ರಾಪರ್ಟಿಗೆ ಇದು ಈಶಾನ್ಯ, ಒಪ್ಕೊಂತೀನಿ ಇಲ್ಲ ಅಂತಲ್ಲ, ಆದರೆ ಈ ಪ್ರಾಪರ್ಟಿಗೆ ಇದು ವಾಯುವ್ಯ ಆಗ್ತದೆ. ನೋಡ್ರಿ, ಇದು ವಾಯುವ್ಯ, ಹಾಗಾಗಿ ತರಬಾರ್ದು. ಇದಕ್ಕೆ ನಾವು ಜಮೀನುಗಳಲ್ಲಿ ಮನೆ ಕಟ್ಟಬೇಡಿ ಸ್ವಾಮಿ, ಕಟ್ಟಬೇಡಿ ಸ್ವಾಮಿ ಅಂತ ಹೇಳೋದು. ಎಲ್ಲನ ಲೇಔಟಲ್ಲಿ ಕಟ್ರಿ, ಇಲ್ಲ ಅಂದ್ರೆ ಒಂದು 5 ಕುಂಟೆ ಇದ್ರೆ ಕಟ್ರಿ ಅಂತ ಹೇಳೋದು ಇದಕ್ಕೆ. ನೀವು ಮಾಡ್ಕೊಂತೀರಾ, ಅನುಭವಿಸ್ಕೊಂತೀರಾ, ದೊಡ್ಡ ದೊಡ್ಡ ಫ್ಯಾಮಿಲಿ ಇರ್ತವೆ ನಿಮ್ಮವು, ಅರ್ಥ ಮಾಡ್ಕೊಳ್ರಿ. ಊರಾಗ ತುಂಬ ಬಾಳಿ ಬದುಕಿರೋ ಅಂತ ಮನೆ ನಿಮ್ಮವು. ಜಮೀನುಗಳಲ್ಲಿ ಕಟ್ಬಿಟ್ಟು ಆಮೇಲೆ ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳು ಕಷ್ಟದಲ್ಲಿರ್ಬೇಕಾಗ್ತದೆ. ನಾವೇನೋ ಕಟ್ಬಿಟ್ಟು ಹೊರಟೋಗ್ಬಿಡ್ತೀರಿ, ನೆಕ್ಸ್ಟ್ ನಮ್ಮ ಜನ್ರೇಷನು ಅಲ್ಲಿಂದ ಆಚೆಗೆ ಕುಂಠಿತ ಆಗ್ತದೆ. ಹಾಗಾಗಿ ದಯವಿಟ್ಟು ಜಮೀನುಗಳಿಗೆ ಮನೆ ಕಟ್ಟಬೇಡಿ. ಮತ್ತು ಹಿಂದೂ ಪಾಲ್ಗುಣಿ ಅನ್ನೋರು ಒಂದು ಪ್ರಶ್ನೆ ಕೇಳ್ತಾರೆ, ಸರ್ 5 ಸೈಟ್ ಇನ್ನು ಮುಂದೆ ಇದ್ದಂಗೆ ನಮ್ಮ ರೋಡ್ ಎಂಡ್ ಆಗ್ತದೆ, ಆ ಸೈಟ್ ತೊಗೊಂಬೋದಂತ. ನಾವು ಹೇಳೋದು ಇಷ್ಟೇ ಮೇಡಮ್, ನಾವು ನೋಡ್ದಿದ್ದು ದಯವಿಟ್ಟು ಹೇಳೋಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ಳಿ.
ನಾನು ನೋಡಿ, ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ ಯಾವಾಗಲೂ, ಕೋಪ ಮಾಡ್ಕೊಂಬೇಡ್ರಿ ನೀವು, ಫೋನ್ಗಳ ಕೇಳ್ತಾ ಇರ್ತಾರೆ ಅಂತ ಹೇಳ್ತಾ ಇರ್ತಾರೆ. ನಮ್ಮ ಮನೆಯವ್ರಿದ್ದಾಗ ಒಂದೊಂದು ಜನ ಫೋನ್ ಮಾಡ್ತಾರಲ್ಲ, ನಮ್ಮ ಮನೆಯವ್ರಿಗೆ ಕೋಪ ಬಂದು ಮೊಬೈಲಲ್ಲಿ ಸಿಸ್ಟಮಲ್ಲಿ ಕಟ್ ಮಾಡಿಬಿಡ್ತಾರೆ, ಏನು ಹಿಂಗೆ ಕೇಳ್ತಾರೆ ಅಂತ. ನೋಡಿ, ಇವತ್ತು ನಾನು ಎಷ್ಟು ಕೋಪ ಬರ್ತಾ ಇದೆ ನಿಮ್ಮ ಕ್ವಶನ್ಗಳಿಗೆ ಆನ್ಸರ್ ಮಾಡೋದಕ್ಕೆ. ನೀವು ಸಮಾಧಾನದಿಂದ ಕೇಳಿ, ನಾನು ಸಮಾಧಾನದಿಂದ ಹೇಳ್ತೀನಿ. ಅದು ನೀವು ಕೇಳ್ತಕ್ಕಂಥದ್ದು ಪ್ರಶ್ನೆ ತೂಕವಾಗಿರ್ಬೇಕು. ನಾನು ಆಗ್ಲಿಂದ ಏನು ಹೇಳ್ತಾ ಇದ್ದೀನಿ ಹೇಳಿ, ಅದು ಅವಶ್ಯಕತೆ ಆಗಿರಬೇಕು ಅಂತ ಕೇಳಿ. ಸರ್ ಫ್ರಿಜ್ಜಲ್ಲಿ ಇಕ್ಲಿ ಸರ್, ಮಾಡಿಬಿಟ್ಟಿದ್ದೀರಿ ಸರ್, ಎಲ್ಲ ನಾನು ಯುಟಿಲಿಟಿ ಮಾಡಿಬಿಟ್ಟಿದ್ದೀನಿ ಸರ್, ಇವಾಗ ಏನು ಮಾಡೋದು ಅಂದರೆ ನಾನು ಏನು ಮಾಡಲಿ? ನಾನು ನಿಮಗೆ ಬಂದು ಮಾಡೋಕ್ಕೆ ಹೇಳಿದ್ನಾ? ತಪ್ಪು ಮಾಡಿರೋದು ನೀವು, ಅದನ್ನು ಹೊಡಿಬೇಕು. ನಿಮ್ಗೆ ಏನು ಹೊಡಿಬಾರ್ದು, ಹಂಗೆ ಒಂದು ಮಂತ್ರ ಹಾಕ್ಬಿಡೋದು ನಾನು. ಇಲ್ಲಾಂದ್ರೆ ಏನೋ ಒಂದು ಯಂತ್ರ ಕೊಟ್ಟು ನಿಮ್ಮ ಹತ್ರ ನಾನು ದುಡ್ಡು ಮಾಡಬೇಕೇ ಹೊರತು ಇನ್ನೇನು ಮಾಡೋಕ್ಕಾಗಲ್ಲ. ನೋಡಿ, ಅರ್ಥ ಮಾಡ್ಕೊಳ್ಳಿ. ಒಂದು ಬಾಗಿಲು ಚೇಂಜ್ ಮಾಡಬೇಕು ಅಂದರೆ ಅದ್ರ ಮೇಲೆ ಒಂದು ಪಿರಮಿಡ್ ಯಂತ್ರನೋ ಹಾಕ್ಸ್ತಾರೆ. ನಾನು ಹಾಕ್ಸಲ್ಲ. ಏನಕ್ಕೆ ಅಂದರೆ ನಾನು ಮಾಡಿಸಿದ್ಮೇಲೆ ರಿಸಲ್ಟ್ ಬರ್ಬೇಕು ನಿಮಗೆ, 3 ತಿಂಗಳೊಳಗಡೆ ರಿಸಲ್ಟ್ ಬರಬೇಕು. ನಾನು ಚಾಲೆಂಜ್ ಮಾಡ್ತೀನಿ. ಅದು ಬಿಟ್ಬಿಟ್ಟು ನಿಮ್ಗೆ ಹೊಡಿದಿರೇನೆ ಬೇಕು ಅಂದರೆ ದಯವಿಟ್ಟು ನನ್ನ ಹತ್ರ ಅದಕ್ಕೆ ಉತ್ತರ ಇಲ್ಲ ಅಂಥದಕ್ಕೆ ನೀವು ಯಾರನ್ನ ಬೇರೆ ನೋಡ್ಕೊಳ್ಳಿ. ನಾನು ಹೇಳಿದ್ ಮಾಡ್ತೀರಿ ಅನ್ನೋಗಿದ್ರೆ ಮಾತ್ರ ಕರೆಸಿ. ಈಗ ನಿನ್ನೆ ಒಬ್ರು ಕರೆಸಿದ್ರು, ನಾನು ಅಲ್ಲಿ ಹೋಗಿ ಇಳಿತಿದ್ದಂಗೆ ಏನು ಸರ್ ಇಷ್ಟು ಸಿಂಪಲಲ್ಲಿ ಬಂದಿದ್ದೀರಾ ನೀವು ಅಂದರು. ಯಾಕೆ ಸರ್ ಏನಾಯಿತು ಅಂದೆ. ನನ್ನ ಇಮ್ಯಾಜಿನೇಷನೇ ಬೇರೆ ಇತ್ತು ಸರ್, ಹೆಂಗೆಂಗೋ ಬರ್ತೀರಾ ನೀವು ಅನ್ಕೊಂಡಿದ್ದೆ ಅಂದರು. ಹೋಗ್ತಿದ್ದಂಗೆ ಕಾಲಿಗೆ ಬಿದ್ದುಬಿಟ್ರು. ಅಯ್ಯೋ ನಾನು ದೇವರಲ್ಲ ಸರ್, ನಾನು ನಿಮ್ಮಪ್ಪಂತ ಮನುಷ್ಯ ಎದೇಳಿ ಸರ್ ಅಂತ ಎಬ್ಬಿಸ್ದೆ. ಎಲ್ಲ ಆಯಿತು, ಎಲ್ಲ ಹೇಳ್ದೆ. ಅವರು ತಾಯಿ ಮಗ ಇಬ್ಬರು, ಅಮ್ಮ ಇನ್ನೇನಾನ ಇದ್ರು ಜ್ಞಾಪಿಸ್ಕೊಳ್ಳಿ, ಇನ್ನೇನಾದ್ರು ಜ್ಞಾಪಿಸ್ಕೊಳ್ಳಿ ಅಂತಿದ್ರು. ನಾನು ಹೇಳ್ತಿದ್ದೆ, ಇನ್ನೂ ಬೇಕಾದ್ರೆ ಇರ್ತೀನಿ ನಾನು, ನೀವು ಪೂರ್ತಿ ಕೇಳಿ, ಗಾಬರಿ ಆಗಬೇಡಿ ಅಂದೆ. ಅವರು thank you sir ಅಂತೆಲ್ಲ ಹೇಳಿ ಕಾರ್ಗೆ ಹತ್ತದ ಮೇಲೆ ನಾನು ಹೋಗ್ಬೇಕಾದ್ರೆ ಡೋರಾಗಿಂದ ಕೈ ಇಟ್ಬಿಟ್ಟು ಕಾಲು ಮುಟ್ತಿದ್ರು. ಬೇಡ ಸರ್ ಅಂದರೆ ಅವ್ರು ಹೇಳ್ತಿದ್ರು ಒಂದೇ ಒಂದು ಮಾತು, ಸರ್ ನಿಮ್ಮಿಂದ ತುಂಬ ಜನಕ್ಕೆ ಒಳ್ಳೇದಾಗೋದಿದೆ, ನೀವು ತುಂಬ ನಮ್ಮ ಮನೇಲಿ ಏನು ನಡೀತಾ ಇದೆ 100% ಹೇಳ್ತಿದ್ದೀರ ನೀವು, ನಿಮ್ಮಿಂದ ತುಂಬ ಜನಕ್ಕೆ ಒಳ್ಳೇದಾಗಬೇಕು, ದಯವಿಟ್ಟು ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ. ನೋಡಿ ಅವ್ರು ಎಷ್ಟು ಹೇಳ್ತಾರೆ, ನಮ್ಮನ್ನು ದೇವ್ರ ಥರ ಮಾಡಿಬಿಡ್ತಾರೆ. ಅಂದರೆ ನಾವು ಚೆನ್ನಾಗಿದ್ದರೆ ಇನ್ನೂ ಹತ್ತಾರು ಜನಕ್ಕೆ ಸಿಗ್ತೀರಿ, ನೂರಾರು ಜನಕ್ಕೆ ನಾವು ನಿಮ್ಮ ಕಷ್ಟನ ಬಗೆಹರಿಸ್ಬೋದು. ನಾನು ಹೇಳೋದು ಇಷ್ಟೇ, ನಾನು ಯಂತ್ರತಂತ್ರ ಏನೂ ಕೊಡಲ್ಲ, ನಾನು ಡೈರೆಕ್ಟ್ ಸ್ಟ್ರೈಟ್ ಫಾರ್ವರ್ಡ್. ಸರ್ ಇದು ಚೇಂಜ್ ಆಗಬೇಕಂದ್ರೆ ಆಗಲೇಬೇಕು. 3 ತಿಂಗಳೊಳಗಡೆ ನಿಮ್ಗೆ ರಿಸಲ್ಟ್ ನಾನು ಕೊಡ್ತೀನಿ, ನಾನು ಚಾಲೆಂಜ್ ಮಾಡ್ತೀನಿ. ನಾನು ನಿಮ್ಮ ಮನೇಲಿ ನಡೀತಾ ಇರೋದು 90% ಇದೇ ನಡೀತಾ ಇದೆ ಅಂತ ಹೇಳ್ತೀನಿ ನಾನು. ಎಷ್ಟು ಜನ ಕರ್ಸ್ಕೊಂಡಿದ್ದೀರಾ ಅವರೆಲ್ಲ ಕಮೆಂಟ್ಸ್ ಹಾಕಿ, ಹೌದು ಇವ್ರು ಹೇಳ್ತಾರೆ ಅಂತ. ಯಾಕಂದರೆ 4 ಜನಕ್ಕೆ ಗೊತ್ತಾಗಬೇಕು. ನಾವು ಏನೋ ಕೊಟ್ಬಿಟ್ಟು ಅಲ್ಲಿಂದ ದುಡ್ಡು ಮಾಡ್ಕೊಂಡು ಬರಬಾರ್ದು. ಏನೂ ಕೊಡಲ್ಲ ನಾನು. ಇದು ಚೇಂಜ್ ಆಗಬೇಕಂದ್ರೆ ಆಗಲೇಬೇಕು. ಇಲ್ಲಿ ಸಿಂಗಾರಿ ಅನ್ನೋರು ನಮ್ಮನ್ನು ಹೊಗಳ್ತಾವ್ರೋ ತೆಗಳ್ತಾವ್ರೋ ಗೊತ್ತಾಗಿಲ್ಲ. ಅವ್ರ ಪ್ರಶ್ನೆ ಹಂಗಿರ್ತದೆ. ಅವ್ರು ಕೇಳೋದೇನಪ್ಪ ಅಂದರೆ, ಸರ್ ವಾಯುವ್ಯದಲ್ಲಿ ಇಟ್ಟಿದ್ದು ಒಂದಿಟ್ಟರೆ ಎರಡಾಗುತ್ತೆ ಅಂತ ನೀವು ಹೇಳಿದ್ದೀರಾ, ಆಯಿತು ನಾನು ಒಪ್ತೀನಿ. ಎರಡಿಟ್ಟರೆ ನಾಲ್ಕಾಗುತ್ತೆ ಅಂತ ಹೇಳ್ತೀರಾ, ನಿಜ ಒಪ್ತೀನಿ. ಸರ್ ವಾಯುವ್ಯದಲ್ಲಿ ಮದುವೆ ಆಗಿದ್ದವ್ರು ಮಲಗಿಸ್ಬಿಟ್ರೆ ಅವ್ರು ಬೇಗ ಮದುವೆ ಆಗ್ಬೇಕಲ್ವಾ, ಯಾಕೆ ಮದುವೆ ಆಗ್ತಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ಏನು ಇಡ್ತೀರಾ ಜಾಸ್ತಿ ನಾನು ಮದುವೆ ಆಗ್ತದೆ ಅಂತ ಹೇಳ್ತಾ ಇಲ್ಲ, ಅರ್ಥ ಆಗ್ತಾ ಇದೆಯಲ್ವಾ? ನಾನು ಒಬ್ಬ ಕ್ಲೈಂಟ್ ಇದ್ದಾರೆ, ಅವ್ರು ಹೇಳ್ತಾ ಇದ್ರು, ಸರ್ ನನ್ನ ಹೆಂಡ್ತಿ ನಾನು ಮಲಗಿಸ್ಲಾ ಅಂತ, ಡಬಲ್ ಆಗ್ಬಿಡ್ತಾರೆ ಸರ್ ಅಂತ. ಅಂದರೆ ಅವ್ನ ಹೆಂಡ್ತಿ ಅಂದರೆ ಮದುವೆ ಆಗಿದೆ ಅಂತ. ನೀವು ಒಬ್ರು ಮಲ್ಕೊಂಬಿಟ್ಟು ಮದುವೆ ಆಗ್ತಾ ಇಲ್ವಲ್ಲ ಅಂತ ನನ್ಗೆ ಕೇಳಬೇಡಿ, ಅರ್ಥ ಆಯ್ತಾ? ನಿಮಗೆ ವಾಸ್ತವಲ್ಲಿ ದಯವಿಟ್ಟು ನಂಬಿಕೆ ಇಲ್ಲ ಅಂದರೆ ದಯವಿಟ್ಟು ನನ್ನ ಹಿಂದೆ ಬರ್ರಿ. ನನ್ನ ಹತ್ರ ತುಂಬ ಜನ ಕ್ಲೈಂಟ್ ಇದ್ದಾರೆ, ಅವ್ರನ್ನೆಲ್ಲ ಪರಿಚಯ ಮಾಡಿಸ್ತೀನಿ. ಅವರೆಲ್ಲ ಕಷ್ಟಗಳನ್ನೆಲ್ಲ ಕೇಳಿ, ಮುಂಚೆ ಹೆಂಗಿದ್ರು ಈಗ ಹೆಂಗಿದ್ರು. ನನಗೊಬ್ರು ಬಾಬಣ್ಣ ಅಂತಿದ್ದಾರೆ, ಅವ್ರು ಯಾವಾಗ ಹೇಳ್ತಾರೆ, ಅವ್ರು ನನಗೆ ಪರಿಚಯ ಆಗಿ ಒಂದು 5 ವರ್ಷ ಆಯಿತು.
ಅವ್ರು ಹೇಳ್ತಾರೆ, ಸರ್ ನೀವು ಪರಿಚಯ ಆದಮೇಲೆ ನಾನು 8 ಎಕರೆ ಜಾಗ ತೊಗೊಂಡೆ, ನೀವಿನ್ನೂ ನನಗೆ ಮೊದಲೇ ಸಿಗಬೇಕಾಗಿತ್ತು ಅಂತಾರೆ. ಇಷ್ಟೆಲ್ಲ ರಿಸಲ್ಟ್ ಇದೆ. ದಯವಿಟ್ಟು ಯಾರನ್ನೂ ಅಷ್ಟೇ ಗೊತ್ತಿಲ್ದಿದ್ದು ನೆಗೆಟಿವ್ ಮಾತಾಡಬೇಡಿ. ನಿಮ್ಗೆ ಅನುಭವ ಇಲ್ಲ ಅಂದರೆ ನನ್ನ ಹಿಂದೆ ಬರ್ರಿ. ನಾನು ಆಗಲೇ ಹೇಳಿದೆ, ಮನೆ ಮೇಲೆ ರೂಮ್ ಇದೆ ಕೊಡ್ತೀನಿ, ಆರಾಮಾಗಿ ರೆಸ್ಟ್ ಮಾಡಿ. ನನ್ನ ಕಾರಲ್ಲಿ ಓನರ್ ಥರ ಪಕ್ಕದಲ್ಲಿ, ನನ್ನ ಪಕ್ಕದಲ್ಲಿ ಲೆಫ್ಟ್ ಸೈಡಲ್ಲಿ ಫ್ರಂಟ್ ಸೀಟಲ್ಲಿ ಕೂತ್ಕೊಳ್ಳಿ. ನಾನು ಎಲ್ಲೆಲ್ಲಿ ಹೋಗ್ತೀನಿ ಅವ್ರ ಕಷ್ಟನೆಲ್ಲ ತಿಳ್ಕೊಳ್ಳಿ. ಸರ್ ಮುಂಚೆ ಹೆಂಗಿದ್ರಿ, ಈಗ ಏನಾಯಿತು, ಏನು ಮಾಡಿಸಿದ್ರು, ಅದು ರಿಸಲ್ಟ್ ಬಂದಿದೆಯಾ ತಿಳ್ಕೊಳ್ಳಿ, ಆಮೇಲೆ ಮಾತಾಡಿ. ನಾನು ನನ್ನ ಬಗ್ಗೆ ಅಂತಲೇ ಇಲ್ಲ, ಯಾರ ಬಗ್ಗೆನೂ ಅಷ್ಟೇ ಹಗುರವಾಗಿ ಮಾತಾಡಬೇಡಿ. ನಿಮ್ಮ ಬೆಲೆನ ನೀವೇ ಕಳ್ಕೊತೀರಾ, ಅದೇನೋ ಹೇಳ್ತಾರೆ ಆ ಥರ ಆಗುತ್ತೆ. ದಯವಿಟ್ಟು ನಿಮ್ಗೆ ಏನಾದರೂ ವಾಸ್ತುವಲ್ಲಿ ಡೌಟ್ ಇದ್ದರೆ, ಅನುಮಾನ ಇದ್ದರೆ, ಇದು ರಿಸಲ್ಟ್ ಬರಲ್ಲ ಅಂತಿದ್ರೆ ನಾನು ಚಾಲೆಂಜ್ ಮಾಡ್ತೀನಿ, ನನ್ನ ಜೊತೆ ಬನ್ನಿ, ಒಂದು ವಾರ ಇರ್ರಿ, ನಿಮಗೆ ಎಲ್ಲ ತಲೆಗೆ ತುಂಬಿಸಿ ನಾನು ಕಳಿಸ್ಕೊಡ್ತೀನಿ. ಅಂದರೆ ನೀವು ಏನಿದ್ದೀರಾ ನಿಮ್ಮ ಭಾರ ತಲೆ ತುಂಬ ತುಂಬಿಸಿ ನಿಮಗೆ ಹೌದಪ್ಪ ತೃಪ್ತಿ ಆಯಿತು, ಊಟ ಆದಮೇಲೆ ತೇಗ್ ಬರುತ್ತಲ್ಲ ಆ ಥರ ವಾಸ್ತು ಬಗ್ಗೆ ತಿಳಿಸಿ ನಿಮ್ಮನ್ನು ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಕಮೆಂಟ್ಸು ಹೀಗೆ ಇರಲಿ, ಯಾಕಂದರೆ ಶತ್ರು ಇರಬೇಕು. ನಾನು ಎಲ್ಲ ಹೇಳ್ತೀನಲ್ವಾ, ತೆಗಳೋರು ಇರಬೇಕು, ಹೊಗಳೋರು ಇರಬೇಕು. ಬರೀ ಹೊಗಳೋರು ಇದ್ದರೆ ನಾವು ದಡ್ರಾಗ್ಬಿಡ್ತೀರಿ, ಸೋಂಬೇರಿಗಳಾಗ್ಬಿಡ್ತೀರಿ. ತೆಗಳೋರು ಇದ್ರೇ ಆಗೋದು. ಇನ್ನು ಕೆಲವರು ನೆಗೆಟಿವ್ ಕಮೆಂಟ್ಸ್ ನನಗೂ ಹಾಕ್ತಾರೆ, ನಾನು ಕೊಚ್ಚೆ ಮೇಲೆ ಏನು ಕಲ್ಲು ಹಾಕೋದು ಅಂತ ಅದಕ್ಕೆ ರಿಪ್ಲೈ ಮಾಡೋಕ್ಕೋಗಲ್ಲ. ಕೆಲವರು ನೀವು ನೆಕ್ಸ್ಟಿಂದ ಏನು ಮಾಡಬೇಕು ಅಂದರೆ, ನೀವು ಕಮೆಂಟ್ಸ್ ಕೇಳ್ತೀರಲ್ವ ನಿಮ್ಮ ಮನೆಯದು ಕೇಳಿ, ನಾನೇನು ಬೇಡ ಅಂದಿಲ್ಲ. ಸರ್ ನಮ್ಮ ಮನೇಲಿ ಈ ಸಮಸ್ಯೆ ಇದೆ ಅಂತ ಕೇಳಿ, ಇನ್ನೂ ಸ್ವಲ್ಪ ಯೋಚನೆ ಮಾಡೋಣ, ಇನ್ನೂ ಏನಾದರೂ ಹೊಸದು ಕಲಿಯೋಣ. ಏನಂದರೆ ಎಲ್ಲರಿಗೂ ಉಪಯೋಗ ಆಗೋಂಥದ್ದು ಏನಾದರೂ ಪ್ರಶ್ನೆ ಕೇಳಿ. ಸರ್ ಈ ಥರ ಕೆಲವ್ರ ಮನೇಲಿ ಇರುತ್ತೆ, ಅದರಿಂದ ಏನು ದೋಷ ಆಗುತ್ತೆ? ಈಗ ನೋಡಿ, ಅವ್ರು ಮದುವೆ ಕೇಳಿದ್ರು, ನಾನು ಅವ್ರಿಗೆ ಹೇಳ್ಬೋದಿತ್ತು, ಯಾಕೆಂದರೆ ಅವ್ರು ನಾನು ತೆಗಳಿರೋದು, ನಾನು ಹೇಳ್ಬೋದಿತ್ತು ಮದುವೆ ಆಗದಿರೋ ಇರೋದಕ್ಕೆ ಗಂಡು ಮಕ್ಕಳಾದರೆ ಪೂರ್ವ ದೋಷ ಆಗಿರ್ತದೆ, ಹೆಣ್ಮಕ್ಳಾದರೆ ಉತ್ತರ ದೋಷ ಮಾಡ್ಕೊಂಡಿರ್ತಾರೆ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಇದೆಲ್ಲ ಅರ್ಥ ಮಾಡಿಕೊಂಡು ನಿಮಗೆ ನೀವು ಏನು ಕಮೆಂಟ್ಸ್ ಕೇಳ್ತೀರಲ್ಲ ಅದನ್ನ ಒಂದು 4 ಜನ ಕೇಳೋ ಥರ ಇರಬೇಕು ಆ ಪ್ರಶ್ನೆ. ಅಂದರೆ ಈಗ ಸರ್ ದಕ್ಷಿಣದಲ್ಲಿ ಬಾವಿ, ಬೋರ್ವೆಲ್ಲೋ ಇಲ್ಲ ಸಂಪು ಏನೋ ಮಾಡ್ಬಿಟ್ಟಿದ್ದೀರಿ ಸರ್, ಅದರಿಂದ ಏನಾಗುತ್ತೆ ಜನಗಳಿಗೆ, ನಮ್ಮ ರಿಲೇಟಿವ್ ಅವ್ರು ಮಾಡಿದ್ದಾರೆ ಏನಾಗುತ್ತೆ ಅಂತ ಕೇಳಿದಾಗ ಅದು ಎಲ್ಲರಿಗೂ ಸಂಬಂಧ ಬರುತ್ತೆ. ನಮ್ಮನೇದು ಕೇಳೋಣ, ಜೊತೆಲಿ ಲೋಕನ ತಿದ್ದ ಅಂತ ಪ್ರಯತ್ನ ಪಡೋಣ. ಇವತ್ತು ಒಂದು ಹೆಜ್ಜೆ ಇಡೋಣ, ಸಾಧ್ಯವಾದಷ್ಟು ಅದು ಆಮೇಲೆ ಆಟೋಮೆಟಿಕ್ಲಿ ಸ್ಪೀಡ್ ಆಗ್ತದೆ ಅಂತ ಹೇಳ್ತಾ, ದಯವಿಟ್ಟು ಈ ನನ್ನ ವಿಡಿಯೋ, ಇವತ್ತಿನ ವಿಡಿಯೋ ಯಾರಿಗಾದ್ರೂ ಮನ್ಸಿಗೆ ನೋವಾಗಿದ್ರೆ ನೋಡಿ, ನಾನೇ ಮತ್ತೆ ಕೇಳ್ತೀನಿ, ಸಾರಿ ಕೇಳ್ತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಮತ್ತೆ ಕಮೆಂಟ್ಸ್ ಕಂಟಿನ್ಯೂ ಮಾಡೋಣ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.